ಹಲೋ ನಮಸ್ತೆ. ಇದು ನೋಡಿ, ಕಳೆದ ಬಾರಿ ರೋಗ ಬಂದಿರೋದಂಥ ವಿಡಿಯೋ ಹಾಕಿದ್ನಲ್ವ, ಅದು ಹಿಂದಿನ ಪರಿಸ್ಥಿತಿ. ಎಲ್ಲ ಕೊಳತು ಬಿದ್ದಿದೆ, ಸೀಲಾಗಿರೋ ಮರಿಗಳೇ ಇಲ್ಲ, ಎಲ್ಲ ಕೊಳತು ತುದಿಗಡೆ ಕಪ್ಪಾಗಿದೆ ನೋಡಿ. ತಾಯ್ಸಾಕ್ ಬ್ರೂಡ್ ಬಂದರೆ ಮುಗೀತು. ಇದೇ ಥರ ನೋಡಿ, ರಾಣಿ ಕಡ್ಡಿ ಮೊಟ್ಟೆ ಕೂಡ ಇಟ್ಟಿದೆ, ಅದು ಲಾರ್ವಾ ಸ್ಟೇಜೇ ಇಲ್ಲ ಎಲ್ಲ ಕಡೆ. ಈ ಥರ ರೋಗ ಬಂದರೆ ಮುಗೀತು ನೋಡಿ. ಇಡೀ ಗೂಡಲ್ಲಿ ಎಲ್ಲೂ ಲಾರ್ವಾ ಕಾಣಿಸ್ತಾ ಇಲ್ಲ ನಿಮಗೆ. ಆಮೇಲೆ ಸೀಲಾಗಿರೋ ಬ್ರೂಡ್ ಕೂಡ ಎಲ್ಲ ಒಂದೊಂದೇ ಹಾಳಾಗ್ತಾಯಿದೆ. ಇದು ಲಾಸ್ಟ್ ಟೈಮ್ ತೋರಿಸಿರೋ ಸೇಮ್ ಬಾಕ್ಸು, ಅದೇ ಫ್ರೇಮು. ನೋಡಿ ಎಷ್ಟು ಸ್ಟ್ರೆಂತ್ ಕಡಿಮೆ ಇದೆ. ಒಂದು ಸೂಪರ್ ಫುಲ್ಲು ನೊಣ ಇತ್ತು ಒಂದು ತಿಂಗಳ ಹಿಂದೆ, ಈಗ ನೋಡಿ ಎಷ್ಟು ವೀಕ್ ಇದೆ. ಸರಿಯಾಗಿ ನೋಡಿದರೆ 2 ಫ್ರೇಮ್ ಹುಳ ಕೂಡ ಇಲ್ಲ. ಈ ತೈಸಾಕ್ ಬ್ರೂಡ್ ಬಂದರೆ ಅದಕ್ಕೇನೋ ಔಷಧಿ ಕೂಡ ಇಲ್ಲ. ಈ ಫ್ರೇಮ್ ನೋಡಿ, ಇದು ಕೂಡ ಅಷ್ಟೆ, ಎಲ್ಲ ಲಾರ್ವಾ ಎಲ್ಲ ಇದು ನೋಡಿ ಕೊಳತು ಬಿದ್ದಿದೆ, ಹೊರಗಡೆ ಬರ್ತಾ ಇದೆ. ಅಂದರೆ ಅವು ಕ್ಲೀನ್ ಮಾಡಲಿಕ್ಕೆ ತೆಗಿತಾ ಇದ್ದಿದ್ದು, ಆವಾಗ ನಾನು ತೆಗೆದೆ ಅಂತ ಬಿಟ್ಟಿರೋದು ಅಲ್ಲಿಗೆ. ಈ ತೈಸಾಕ್ ಬ್ರೂಡ್ ಬಂದರೆ ಔಷಧಿ ಇಲ್ಲ ಅನ್ನೋ ರೀಸನ್ನಿಗೆ ನಮ್ಮ ಮಲೆನಾಡಲ್ಲಿ ತುಂಬ ಬಿಸಿಲಿರೋ ಕಡೆ ಸ್ವಲ್ಪ, ಬಯಲುಸೀಮೆ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ಆದರೆ ನಮ್ಮ ಮಲೆನಾಡಲ್ಲಿ ಒನ್ ಟೈಮ್ ಬಂದರೆ ಏನೂ ಔಷಧಿನೇ ಇಲ್ಲ. ವಾತಾವರಣ ಕೋಲ್ಡ್ ಇರೋದಕ್ಕೆ ಬರುತ್ತೋ ಏನೋ ಅಂತ ಗೊತ್ತಿಲ್ಲ. ಒನ್ ಟೈಮ್ ಬಂತು ಅಂದರೆ ಜಸ್ಟ್ ಲೈಕ್ ಕೊರೋನಾ ಇದ್ದಂಗೆ, ಏನೂ ವ್ಯಾಕ್ಸಿನ್ ಇಲ್ಲ, ಏನೂ ಇಲ್ಲ. ಹಾಂ, ಇದು ನೋಡಿ, ಈ ಥರ ತೆಗೆದು ನೋಡಿದಾಗ ಬೆಳ್ಳುಳ್ಳಿ ಟೈಪು ಮೇಲ್ಗಡೆ ಆಗಿರುತ್ತಲ್ಲ, ಸೊ ಅದು ಸ್ಟಾರ್ಟಿಂಗ್ ಲಕ್ಷಣ. ಇದು ಆಲ್ರೆಡಿ ಪೀಕಲ್ಲಿದೆ ನೋಡಿ. ಈ ಥರ ತೂತಾಗಿದೆಯಲ್ಲ, ಸೀಲ್ ಆಗಿರೋದ್ ಮೇಲೆ ತೂತಾಗಿದ್ದರೆ ಅದನ್ನ ಓಪನ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ಕೂಡ ಲಾರ್ವಾ ಹೆಂಗಿರುತ್ತೆ, ರೌಂಡ್ ಶೇಪಲ್ಲಿ, ಈ ಚೊರಟೆ ಅಂತೀವಲ್ಲ ಮಳೆಗಾಲದಲ್ಲಿ, ಆ ಥರ ಹಿಂಗೆ ರೌಂಡ್ ಶೇಪಲ್ಲಿ ಇರ್ತಿತ್ತು. ಇದು ನೋಡಿದ್ರೆ ಈಗ ಕೊಳತು ಹೊರಗಡೆ ಉದ್ದ ಬರೋ ಥರ ಆಗಿದೆ. ನಾರ್ಮಲ್ಲಿ ಲಾರ್ವಾ ಒಂಥರ ಹಿಂಗೆ ನಲ್ಚಕ್ರ ಥರ ಇರುತ್ತೆ ನೋಡಿ. ಈ ಥರ ತೂತಾಗಿದೆ ನೋಡಿ, ಎಲ್ಲ ಆಲ್ಮೋಸ್ಟ್ ಸೀಲ್ ಆಗಿದ್ರ ಮೇಲೆ ತೂತಾಗಿದೆ. ಈ ಥರ ತೂತಾಗಿ ತೆಗೆದು ನೋಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನೋಡಿ ಯಾವ ಥರ ಕೊಳ್ತಿದೆ ಅಂತ. ಈಗ ಈ ಗೂಡನ್ನು ಇನ್ನು ಸರಿ ಮಾಡೋಕ್ಕೆ ಆಗೋದು ಇಲ್ಲ, ಸರಿ ಆಗೋದು ಇಲ್ಲ. ಇದು ಮುಗಿದ ಅಧ್ಯಾಯ. ಇದನ್ನು ಬೇರೆ ಕಡೆ ತಗೊಂಡೋಗಿಟ್ರೆ ಇನ್ನೂ ಕೂಡ ಜಾಸ್ತಿ ಸ್ಪ್ರೆಡ್ ಆಗುತ್ತೆ ಹೊರತು ಏನೂ ಯೂಸ್ ಇಲ್ಲ.
ಈ ಥರ ಆದರೆ ಜೇನು ಕೃಷಿ ಮಾಡೋದು ತುಂಬ ಕಷ್ಟ. ಬಂದರೆ ಒಂದು ಸಾಲ ಒಂದು ಕಡೆಯಿಂದ ಅಟ್ಯಾಕ್ ಆಗ್ತಾ ಬರುತ್ತೆ, ಒಂದೊಂದು ಸೈಟಿಂದ ಸ್ಟಾರ್ಟ್ ಆಗುತ್ತೆ. ನಿಯರ್ ಬೈ ಎಲ್ಲಿದೆ ಅಂದರೆ ಇವು ಕೆಲಸಕ್ಕೆ ಹೋದಾಗ ಎಲ್ಲೋ ಕೂತು ಕೆಲಸ ಮಾಡಿರ್ತವೆ. ಅಲ್ಲಿ ಬೇರೆ ಬಾಕ್ಸಿನ ಬೇರೆ ಏರಿಯಾದ ಹುಳುಗಳು ಬಂದಾಗ ಅವಕ್ಕೂ ಅಟ್ಯಾಕ್ ಆಗುತ್ತೆ. ಇದೇ ಥರ ವೈರಸ್ ಒಂದು ಕಡೆಯಿಂದ ಒಂದು ಕಡೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನೋಡಿ, ಇದು ಬಂದರೆ ಮುಗೀತು ಕತೆ.